ನಮಸ್ಕಾರ ಗುರೂಜಿ.
ಹ.
ಗುರೂಜಿ, ನಾನು ಒಂದು ಸಣ್ಣ ಪ್ರಶ್ನೆ ಕೇಳಬೇಕೆಂದುಕೊಂಡಿದ್ದೀನಿ. ಈ ಮನಸ್ಸನ್ನ ಹೇಗೆ ಹತೋಟಿಲಿಡೋದು? ಇದಕ್ಕೆ ಯಾವುದಾದ್ರೂ ಸರಳ ವಿಧಾನವಿದೆಯಾ? ವ್ಯವಹಾರಿಕ ಜಗತ್ತಿನಲ್ಲಿದ್ದುಕೊಂಡೇ ಸಾಮಾನ್ಯ ಜನತೆಯೊಂದಿಗೆ ಇರುತ್ತಾ ಸುಲಭವಾಗಿ ಕೆಲಸ ಮಾಡಿಕೊಂಡು ಮನಸ್ಸನ್ನ ಸರಳವಾಗಿ ನಿಯಂತ್ರಣದಲ್ಲಿಡೋಕೆ ಸಾಧ್ಯವಾ? ಅದರಿಂದ ನಾವು ಕೊನೆಗೆ ದೇವರು ತೋರಿಸಿದ ದಾರಿಯಲ್ಲಿ ಸಾಗೋದಕ್ಕೆ ಅನುಕೂಲವಾಗುವಂಥ ಉಪಾಯವೇನಾದರೂ ಇದೆಯಾ? ಧನ್ಯವಾದಗಳು, ನಮಸ್ಕಾರ.
ಮನಸ್ಸನ್ನ ಹೇಗೆ ನಿಯಂತ್ರಣದಲ್ಲಿಡುವುದು ನೀವು ಕೇಳಿದ್ದೇನೋ ಸರಿಯಿದೆ. ಆದರೆ ಯಾರ ನಿಯಂತ್ರಣದಲ್ಲಿ? ಯಾರು ಆ ಮನಸ್ಸಿನ ನಿಯಂತ್ರಣ ಬಯಸ್ತಾ ಇರೋರು? ಯಾರು ಆ ಆಸಾಮಿ? ಹೇಳಿ, ಈ ಮನಸ್ಸನ್ನು ನಿಗ್ರಹಿಸಲು ಪ್ರಯತ್ನ ಪಡ್ತಾ ಇರೋ ಈ ನಾನು ಅಂದ್ರೆ ಯಾರು? ಈಗ ಗಮನವಿಟ್ಟು ಕೇಳಿ. ಯಾರನ್ನ ನಿಯಂತ್ರಿಸೋದಕ್ಕೆ ನೀವು ಬಯಸ್ತಾ ಇದ್ದೀರೋ ಅದು ನಿಮ್ಮದೇ ಪ್ರತಿಬಿಂಬ. ನೀವು ಹೇಗಿದ್ದೀರೋ ಅದು ಹಾಗೇ ಇದೆ. ನೀವು ಅದನ್ನ ಹೇಗೆ ವಶಪಡಿಸಿಕೊಳ್ತೀವಿ? ತುಂಬ ವಿಚಿತ್ರ ಅನ್ಸತ್ತೆ ಈ ಪ್ರಶ್ನೆ ಕೇಳಿದಾಗ. ಇನ್ನೂ ವಿಚಿತ್ರ ಅಂದ್ರೆ ಮಾರ್ಕೆಟ್ನಲ್ಲಿ ಈ ಪ್ರಶ್ನೆಯ ಉತ್ತರಗಳು ಕೂಡ ಮಾರಾಟವಾಗ್ತಾ ಇವೆ. ಅಷ್ಟೇ ಅಲ್ಲ, ಸಾಕಷ್ಟು ಜನ ಖರೀದಿಸ್ತಾನೂ ಇದ್ದಾರೆ. ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನಾನಾ ಥರದ ಉತ್ತರಗಳು ಸಿಗತ್ತೆ. ಕನ್ನಡಿಯಲ್ಲಿನ ನನ್ನ ಪ್ರತಿಬಿಂಬವನ್ನ ಬದಲಾಯಿಸೋದು ಹೇಗೆ ಅಂತ ಕೇಳಿದಂತಿದೆ ನಿಮ್ಮ ಪ್ರಶ್ನೆ. ನೀವು ಬದಲಾಗಿ, ಆಗ ಕನ್ನಡಿಯಲ್ಲಿ ಕಾಣೋ ಆ ಪ್ರತಿರೂಪವೂ ಬದಲಾಗತ್ತೆ. ಮನಸ್ಸು ಅಂದ್ರೆ ನಾನು ಎಂಬುದರ ಪ್ರಭಾವಲಯ. ನಾನು ಎಂಬುದರ ಸುತ್ತಮುತ್ತಲಿನ ಚಟುವಟಿಕೆನೇ ಮನಸ್ಸು. ನಾನು ಹೇಗಿರುತ್ತದೋ ಸುತ್ತಲಿನ ಚಟುವಟಿಕೆಗಳು ಹಾಗೇನೇ ಇರತ್ತೆ ಮತ್ತು ಇದನ್ನೇ ಮನಸ್ಸು ಅಂತ ಕರೀತಾರೆ. ನಾನು ನನ್ನನ್ನ ಏನಾಗಿಸಿಕೊಂಡಿದ್ದೀನಿ ಮತ್ತು ನಾನು ಅನ್ನೋದು ಯಾವುದರೊಂದಿಗೆ ಅಂಟಿಕೊಂಡಿದೆ, ಅದೆಲ್ಲ ಸೇರ್ಕೊಂಡು ನನ್ನ ಮನಸ್ಸನ್ನ ನಿರ್ಧರಿಸತ್ತೆ. ಒಂದು ವೇಳೆ ನಿಮ್ಮನ್ನ ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ರೆ ಮನಸ್ಸು ಹೇಗೆ ಸರಿಯಾಗತ್ತೆ? ನೀವಾಗಿಯೇ ಹೋಗಿ ಕೊಚ್ಚಿಯಲ್ಲಿ ನಿಂತುಕೊಂಡಿದ್ದರೆ ನಿಮ್ಮ ಸುತ್ತಮುತ್ತ ಸುವಾಸನೆ ಇರುವುದಕ್ಕೆ ಹೇಗೆ ಸಾಧ್ಯ?
ಕೊಚ್ಚಿಯ ನಡುವೆ ನಿಂತ್ಕೊಂಡು ಈ ಎಲ್ಲ ದುರ್ಗಂಧವನ್ನ ಹೇಗೆ ದೂರಗೊಳಿಸೋದು, ಹೇಗೆ ನಿಯಂತ್ರಿಸೋದು ಅಂತ ಯಾರಾದರೂ ಕೇಳಿದರೆ ನಾನು ಹೇಳೋದೇನ್ ಗೊತ್ತಾ? ದುರ್ಗಂಧದ ವಿಷಯ ಹಾಗಿರಲಿ, ನೀನು ಎಲ್ಲಿ ನಿಂತಿದ್ದೀಯೋ ಅಲ್ಲಿಂದ ಮೊದಲು ತೊಲಗು. ದುರ್ಗಂಧ ಅದು ನೀನು ನಿಂತುಕೊಂಡ ಜಾಗದ ಅನಿವಾರ್ಯತೆ. ಆದರೆ ನಿಮ್ಮ ಹಠ ಹೇಗಿದೆ ಅಂದ್ರೆ, ನಾನಂತೂ ಇಲ್ಲೇ ನಿಂತಲ್ಲೇ ಇರ್ತೀನಿ, ಆದರೆ ದುರ್ವಾಸನೆ ಮಾತ್ರ ಬರಕೂಡದು. ಇದು ಸಾಧ್ಯವಿಲ್ಲದ ಮಾತು. ನೀವು ನಿಮ್ಮನ್ನ ಏನಾಗಿಸಿಕೊಂಡಿದ್ದೀರೋ ಅದರಿಂದ ಉಂಟಾದ ಕರ್ಮದ ಒಟ್ಟು ಫಲವೇ ಮನಸ್ಸಿನ ಉಪಟಳ. ನೀವು ಬದಲಾಗಿ ಮನಸ್ಸು ಕೂಡ ಬದಲಾಗತ್ತೆ. ಮನಸ್ಸು ಅಂದ್ರೆ ಏನು? ನೀವು ಮನಸ್ಸನ್ನೇ ಚೈತನ್ಯ ಅಂದುಕೊಳ್ತಾ ಇದ್ದೀರಿ. ನಿಮ್ಮೊಳಗೆ ಏಳೋ ಭಾವನೆಗಳು, ವಿಚಾರಗಳು, ಪ್ರತಿಕ್ರಿಯೆಗಳು ಇವೆಲ್ಲವೂ ಮನಸ್ಸಿನಿಂದ ಬರ್ತಿರೋದು ಅಂತ ತಿಳಿತೀರಿ. ಆದರೆ ಇವೆಲ್ಲ ಯಾರಲ್ಲಿ ಏಳ್ತಾ ಇವೆ ಅನ್ನೋದನ್ನ ನೋಡ್ತಾ ಇಲ್ಲ. ಈ ಎಲ್ಲ ವಿಚಾರಗಳು, ಭಾವನೆಗಳು, ಈ ಪ್ರತಿಕ್ರಿಯೆಗಳು ಯಾರಲ್ಲಿ ಬರ್ತಾ ಇವೆ? ಇವುಗಳ ಕೇಂದ್ರದಲ್ಲಿ ನೀವಿದ್ದೀರಿ. ಅರ್ಥ ಮಾಡಿಕೊಳ್ಳಿ. ಒಂದ್ ವೇಳೆ ನೀವು ನಿಮ್ಮನ್ನ ಕುರಿತು ನಾನು ದುರ್ಬಲನಾದ್ದರಿಂದ ನನಗೆ ಆಸರೆಯ ಸುರಕ್ಷತೆಯ ಅವಶ್ಯಕತೆ ಇದೆ ಎಂಬ ಪರಿಭಾಷೆಯನ್ನ ಹೊಂದಿದ್ರೆ ಮನಸ್ಥಿತಿ ಹೇಗಿರುತ್ತೆ? ಮನಸ್ಸು ಭಯದಿಂದ ಕೂಡಿದತ್ತಷ್ಟೇ. ನಾನು ಭಯವನ್ನ ಹತೋಟಿಯಲ್ಲಿಟ್ಟುಕೊಳ್ಳಬೇಕು ಅಂತ ನೀವು ಹೇಳ್ತಿದ್ದೀರಿ ಅನ್ಕೊಳ್ಳಿ. ಆಗ್ಲೇ ಕೇಳಿದ್ರಲ್ಲ, ಮನಸ್ಸನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳೋದು ಹೇಗೆ ಅಂತ. ಅದೇ ರೀತಿ ಈಗ ಮನಸ್ಸಿನಲ್ಲಿ ಪೂರ್ಣ ತುಂಬಿಕೊಂಡಿರೋದೇನು? ಭಯ. ಹೀಗಿದ್ದು ನೀವು ಕೇಳುತ್ತಿರೋದೇನು? ಭಯವನ್ನ ಹೇಗೆ ನಿಗ್ರಹಿಸೋದು ಅಂತ. ಭಯವನ್ನ ನಿಗ್ರಹಿಸಬೇಕು ಅನ್ನೋದೇನೋ ಸರಿ, ಆದರೆ ಒಂದು ವೇಳೆ ನಾನು ದುರ್ಬಲ ಅನ್ನೋದೇ ನಮ್ಮ ಪರಿಭಾಷೆಯಾಗಿದ್ರೆ ಭಯದ ನಿಯಂತ್ರಣ ಮಾಡೋದು ನಿಮ್ಮಿಂದ ಹೇಗೆ ಸಾಧ್ಯ? ನಿಮ್ಮನ್ನ ನೀವು ಏನು ಅಂದುಕೊಂಡು ಜೀವನ ಸಾಗಿಸ್ತಾ ಇದ್ದೀರೋ ಮೊದಲು ಅದನ್ನ ಸ್ಪಷ್ಟವಾಗಿ ಅರಿತುಕೊಳ್ಳಿ. ಮೊದಲು ನೋಡಿ ನೀವು ಏನಾಗಿದ್ದೀರಿ ಅಂತ. ನೀವು ನಿಮ್ಮನ್ನ ಏನಾಗಿಸಿಕೊಂಡಿದ್ದೀರೋ ಅದುವೇ ನಿಮ್ಮ ಸಮಸ್ಯೆಗೆ ಕಾರಣವಾಗಿದೆ. ಆಧ್ಯಾತ್ಮ ಏನ್ ಹೇಳತ್ತಂದ್ರೆ, ಒಂದು, ತನ್ನನ್ನು ತಾನು ಪರಿಪೂರ್ಣವಾಗಿಸಿಕೊಳ್ಳೋದು, ಇಲ್ಲವಾದರೆ ತನ್ನನ್ನು ತಾನು ಶೂನ್ಯವಾಗಿಸಿಕೊಳ್ಳೋದು. ಈ ಎರಡು ಸ್ಥಿತಿಗಳಲ್ಲೇ ನಿಮಗೆ ಉಪಾಧಿಗಳಿಂದ ಮುಕ್ತಿ ಸಿಗೋದು. ಈ ಎರಡು ಸ್ಥಿತಿಗಳಲ್ಲೇ ನಿಮಗೆ ನೈಜವಲ್ಲದ ಉಪಟಳಗಳಿಂದ ಮುಕ್ತಿ ಸಿಗೋದು. ಯಾಕೆ ನಿಮ್ಮನ್ನ ನೀವು ಅಪೂರ್ಣ ಅಂತ ಅಂದುಕೊಳ್ತೀರಿ? ವಾಸ್ತವಿಕವಾಗಿ ನೀವು ನಿಮ್ಮನ್ನ ಏನೇ ಅಂದುಕೊಂಡರೂ ಅದು ಅಪೂರ್ಣವೇ, ಅದು ಆಂಶಿಕವಾದದ್ದೇ. ಎಲ್ಲೆಲ್ಲಿ ಏನೇನು ಸಿಕ್ಕಿದೆಯೋ ಅದನ್ನ ಹಿಡಿದುಕೊಂಡಿದ್ದೀರಿ ಅಷ್ಟೇ.
ಹಾಗಾದ್ರೆ ಪೂರ್ಣ ಅಂದುಕೊಳ್ಳೋದು ಸುಲಭವಾಗಬೇಕಿತ್ತು. ಮೊದಲು ಅಪೂರ್ಣ ಅಂದುಕೊಳ್ತಾ ಇದ್ದು ಈಗ ಪೂರ್ಣ ಅಂದುಕೊಂಡರಾಯಿತು. ಇಲ್ಲ, ಅಷ್ಟು ಸುಲಭವಲ್ಲ. ಯಾಕಂದ್ರೆ ಅಪೂರ್ಣ ಅಂದುಕೊಂಡ್ರೆ ನಾನು ಅನ್ನೋದು ಇನ್ನೂ ಉಳಿದುಕೊಂಡಿರತ್ತೆ. ನಮ್ಮನ್ನ ನಾವು ಪೂರ್ಣ ಅಂದ್ಕೊಂಡ್ರೆ ನಾನು ಅನ್ನೋದು ಇರಕೂಡದು. ಆದರೆ ಅಪೂರ್ಣ ಅಂದ್ಕೊಂಡ್ರೆ ನಾನು ಇನ್ನೂ ಉಳಿದಿರತ್ತೆ. ಅಪೂರ್ಣ ಅಂದ್ಕೊಳ್ಳೋದ್ರಲ್ಲಿ ಸ್ವಾರ್ಥವಿದೆ ಮತ್ತು ಅದರಿಂದ ಬಹಳ ಸಮಸ್ಯೆಗಳು ಎದುರಾಗ್ತವೆ. ಆಗ ಮನಸ್ಸನ್ನು ನಿಯಂತ್ರಣದಲ್ಲಿಡುವುದು ಹೇಗೆ ಎಂಬಂಥ ಪ್ರಶ್ನೆಗಳು ಉದ್ಭವಿಸುತ್ತವೆ. ನಾನು ಅಪೂರ್ಣ ಅಂದ್ಕೊಂಡ್ರೆ ಅದು ಅಹಂ, ನಾನು ಪೂರ್ಣ ಅಂದ್ಕೊಂಡ್ರೆ ಅದು ಆತ್ಮ. ಅರ್ಥವಾಯ್ತಾ ಹೇಳಿದ್ದು? ಎಲ್ಲಿಯವರೆಗೆ ನಾನಂದ್ರೆ ಅದು, ನಾನಂದ್ರೆ ಇದು, ನಾನೆಂದರೆ ಅಂಥವನು ಇಂಥವನು ಅಂದ್ಕೊಳ್ತೀರೋ ಅಲ್ಲಿವರೆಗೂ ನಿಮ್ಮ ಮನಸ್ಸು ಅದೇ ಪರಿಭಾಷೆಯಂತೆಯೇ ಇರುತ್ತೆ. ಆಗ ತಕರಾರು ತೆಗಿಬೇಡಿ. ಮತ್ತೆ ಜಾಲಿಯ ಗಿಡವನ್ನ ನೆಟ್ಟು ಮಾವಿನ ಹಣ್ಣನ್ನ ತಿನ್ನೋಕ್ಕಾಗತ್ತಾ? ಯಾವಾಗಲೂ ಒಂದು ಅರಿವಿನೊಂದಿಗೆ ಬದುಕಿ. ಅದೇನಂದ್ರೆ, ಒಳಗಿನಿಂದ ನಾನು ಪೂರ್ಣವಾಗಿದ್ದೀನಿ, ನನಗೇನೂ ಅವಶ್ಯಕತೆ ಇಲ್ಲ, ಅವಶ್ಯಕತೆಗಳೆಲ್ಲವೂ ಹೊರಗಿನವು. ಒಂದ್ವೇಳೆ ಅವಶ್ಯಕತೆಗಳು ಪೂರ್ಣಗೊಂಡ್ರೆ ಯಾವುದೋ ಹೊರಗಿನ ಸಂಗತಿಗಳು ಪೂರ್ಣಗೊಂಡ್ವು ಅಷ್ಟೇ. ಒಳಗಿನಿಂದಂತೂ ನಾನು ಸದಾ ಪೂರ್ಣವಾಗಿಯೇ ಇರುವೆ. ಪೂರ್ಣತೆಯೊಂದಿಗೆ ಬದುಕಿದರೆ ಒಂದು ಮಿತಿಯನ್ನ ದಾಟಿ ನಿಮ್ಮ ಮನಸ್ಸು ಕೆಡೋದಿಲ್ಲ. ಒಂದ್ವೇಳೆ ಮನಸ್ಸು ಕೆಟ್ಟರೂ ಹೊರ ಹೊರಗೆ ಕೆಡತ್ತಷ್ಟೇ. ಯಾಕಂದ್ರೆ ಒಳಿತು, ಕೆಡಕು, ಸರಿ, ತಪ್ಪು ಇವೆಲ್ಲವೂ ಹೊರಗಡೆಗೆ ಸಂಬಂಧಿಸಿದ್ದು. ಹಾಗಾಗಿ ಮನಸ್ಸು ಕೆಟ್ಟರೂ ಹೊರಗಡೆ ಕೆಡತ್ತೆ. ನಿಮಗೆ ಯಾರಾದ್ರೂ ಯಾಕೋ ನಿನ್ನ ಮನಸ್ಸು ಸರಿಯಾಗಿಲ್ಲ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ. ಆಗ ನೀವು ಹೌದು ನಿಜ, ಸ್ವಲ್ಪ ಹೊರ ಹೊರಗೆ ಮನಸ್ಸು ಹಾಳಾಗಿದೆ, ಒಳಗೆ ಮಾತ್ರ ಸಖತ್ತಾಗಿದ್ದೀನಿ ಅಂತ ಹೇಳಿ. ಒಂದು ರಸವತ್ತಾದ ಹಣ್ಣು ಇದೆ ಅಂತ ಅನ್ಕೊಳ್ಳಿ. ಕೆಳಗೆ ಬಿದ್ದು ಅದರ ಸಿಪ್ಪೆಯು ಕೊಳೆಗಟ್ಟಿದ್ರೆ ಆ ಧೂಳಿನಿಂದ ಆ ಹಣ್ಣಿನ ರಸದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅಲ್ವಾ? ಹೊರಗೆ ಸುಂಟರಗಾಳಿ ಬಂದು ಸ್ವಲ್ಪ ಧೂಳು ಬಿದ್ದಿರಬಹುದು. ಇವತ್ತು ಸುಂಟರಗಾಳಿ ಬೀಸಿದ್ದು ನಿಜ, ಧೂಳು ತಾಗಿದ್ದು ನಿಜ, ಸಿಪ್ಪೆ ಸ್ವಲ್ಪ ಹೊಲಸಾಗಿದೆ ಇರಲಿ, ಆದ್ರೆ ನಾನಂತೂ ರಸವತ್ತಾಗೇ ಇದ್ದೀನಿ. ಈ ರೀತಿ ಜೀವನ ನಡೆಸಿ. ಆಗ ಮನಸ್ಸನ್ನು ಹತೋಟಿಯಲ್ಲಿಡುವ ಪ್ರಶ್ನೆನೇ ಬರಲ್ಲ.